Hello friends, welcome back to another video. ಎಲ್ಲ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತಿನ ಮ್ಯಾಟ್ರ್ ಏನಪ್ಪಾ ಅಂದ್ರೆ, ಈಗೆಲ್ಲ ನಿಮಗೆ ಗೊತ್ತಿರಂಗೆ T20 world cup ಅಲ್ಲಿ ಸೂಪರ್ 8ಗೆ 8 ಟೀಮ್ಸ್ಗಳು ಕ್ವಾಲಿಫೈ ಕೂಡ ಆಗಿರುವಂಥದ್ದು. ಯಾವ್ದ್ಯಾವ್ದು? ಭಾರತ, ಪಾಕಿಸ್ತಾನ, ಜಿಂಬಾಬ್ವೆ, ಅದಾದ್ಮೇಲೆ New Zealand, England, Sri Lanka, West Indies. So 8 ಟೀಮ್ಗಳು qualify ಕೂಡ ಆಗಿದೆ. ಸೊ ನಮಗೆ ಇನ್ನೊಂದೇನು ಡೌಟ್ ಅಂದ್ರೆ, ಇದು ನಿಮಗೂ ಕೂಡ ಇರುತ್ತೆ, ಈಗ ಸೂಪರ್ 8ಗೆ ಇಂಡಿಯಾ ಮತ್ತೆ ಪಾಕಿಸ್ತಾನ ಎರಡು ಟೀಮ್ ಕೂಡ ಕ್ವಾಲಿಫೈ ಕೂಡ ಆಗಿದೆ. ನಮಗೆ ಇನ್ನೊಂದು ಮ್ಯಾಚ್ ನೋಡೋಕ್ಕೆ ಸಿಗುತ್ತಾ? ಅಂದ್ರೆ ಹೈ ವೋಲ್ಟೇಜ್ ಮ್ಯಾಚ್ ಅಂತ ನಾನು ಅಂತಲ್ಲ, ನೀವೆಲ್ಲ ಕೂಡ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಅಂದ್ರೆ ಅದು ಹೈ ವೋಲ್ಟೇಜ್ ಮ್ಯಾಚ್ ಅಂತಾನೆ ಕನ್ಸಿಡರ್ ಕೂಡ ಮಾಡುದು. ಆದರೆ ರೀಸೆಂಟ್ ಆಗಿ ಆಗಿದ್ದ ಮ್ಯಾಚ್ ನೋಡಿದ್ವಿ ಅಂದ್ರೆ ಇಂಥ ಪಾಪರ್ ಟೀಮ್ ಎಲ್ಲೂ ಸಿಗಲಿಲ್ಲ ಅಂತ ನಮಗೆ ಅನ್ಸ್ಬಿಡ್ತು. ಆ ಥರ ಪರ್ಫಾರ್ಮನ್ನ ಕೂಡ ಮಾಡಿದ್ದು ಪಾಕಿಸ್ತಾನದವರು. 114ಕ್ಕೆ ಆಲ್ಔಟು. ನನ್ನ ಮಕ್ಕಳು ಸುಮ್ಮನೆ ವೇಸ್ಟ್ ಅದು ರೈವಲ್ರಿ ಮ್ಯಾಚ್ ಅಂತ ಹೇಳ್ಬಿಟ್ಟು ಏನು ಕಾಂಪಿಟೇಷನ್ನ ಕೊಡ್ಲಿಲ್ವಲ್ಲ ಗುರು. ಅದಾದ್ಮೇಲೆ ಆದ್ರೂ ಕೂಡ ನಾವು ಅದೇನೋ ಗೊತ್ತಿಲ್ಲ, ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಅಂದ್ರೆ ಏನೋ ಒಂಥರ ಮ್ಯಾಚ್ ಆಗುತ್ತಾ ಇಲ್ವಾ, ಇನ್ನೊಂದು ಮ್ಯಾಚ್ ಆಗುತ್ತಾ ಅಂತ ತುಂಬಾ ಕ್ಯೂರಿಯಾಸಿಟಿ ಕೂಡ ಸ್ಟಾರ್ಟ್ ಆಗಿಬಿಟ್ಟಿದೆ. ನಿನ್ನೆ ಯಾವ್ದಪ್ಪ ಇದು, ನಮೀಬಿಯಾ ಮೇಲೆ ಪಾಕಿಸ್ತಾನ ವಿನ್ ಆಗೋದ್ರ ಮೂಲಕ ಮತ್ತೆ ಸೂಪರ್ 8ಗೆ ಕ್ವಾಲಿಫೈ ಕೂಡ ಆಗ್ಬಿಟ್ಟಿದೆ. ಇನ್ ಕೇಸ್ ನಿನ್ನೆ ಪಾಕಿಸ್ತಾನ ಮ್ಯಾಚ್ ಸೋತ್ಬಿಟ್ಟಿದ್ದು ಅಂದ್ರೆ USA ಒಂದು ಚಾನ್ಸ್ ಕೂಡ ಇತ್ತು, ಬಟ್ USA ಅಲ್ಲಿ ಚಾನ್ಸ್ ಸಿಕ್ಕಿಲ್ಲ. ಅದ್ರ ಬದಲಿಗೆ ಪಾಕಿಸ್ತಾನ ಡೈರೆಕ್ಟ್ ಆಗಿ ಹ್ಯೂಜ್ ರನ್ ರೇಟಿಂದ ಇಲ್ಲಿ ಯಾವುದಕ್ಕೆ ಸೂಪರ್ 8ಗೆ ಕ್ವಾಲಿಫೈ ಕೂಡ ಆಗಿರುವಂಥದ್ದು. ಹಾಗಾಗಿ ನಿಮ್ಗೆಲ್ಲೊಂದು ಡೌಟ್ ಕೂಡ ಇರುತ್ತೆ, ಇನ್ನೊಂದು ಮ್ಯಾಚ್ ಆಗುತ್ತಾ ಇಲ್ವಾ ಅಂತ. ವಿಡಿಯೋ ಲಾಸ್ಟ್ ತನಕ ನೋಡಿ, ಪ್ರತಿಯೊಂದು ಕೂಡ ತಿಳಿಸ್ಕೊಡ್ತೀನಿ ಮ್ಯಾಚ್ ಆಗುತ್ತಾ ಇಲ್ವಾ. ಸೊ ಆದ್ರೂ ಕೂಡ ಯಾವ ತರ ಮ್ಯಾಚ್ ಆಗ್ಬೋದು ಪ್ರತಿಯೊಂದು ಕೂಡ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ಹೊಡಿ ಒಂದು ಲೈಕ್ ಅನ್ನ. ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ ಅಂದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಕ್ರಿಕೆಟ್ ಅಪ್ಡೇಟ್ಸ್ಗಳನ್ನ ಮುಂದೆ ಕೂಡ ನೀವು ನೋಡ್ತಾ ಇರಬಹುದು. ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಆಲ್ ಮಾಡ್ಕೊಳ್ಳಿ ಗುರು. ಇಷ್ಟು ದಿನ ಒಂದು ಲೆಕ್ಕ, ಈಗ ಆಗೋದು ಇನ್ನೊಂದು ಲೆಕ್ಕ. ಇದು ತುಂಬಾ ಇಂಪಾರ್ಟೆಂಟ್ ಮ್ಯಾಚಸ್ ಕೂಡ ಆಗುತ್ತೆ. ಇದರಲ್ಲಿ ಗೆಲ್ಲೋ ಒಂದೊಂದು ಮ್ಯಾಚ್ ಕೂಡ ತುಂಬಾ ಇಂಪಾರ್ಟೆಂಟ್ ಕೂಡ ಆಗಿರುವಂಥದ್ದು. ಅಂದ್ರೆ ಒಂದೊಂದು ಮ್ಯಾಚ್ ಕೂಡ ಸಿಗುತ್ತೆ, ಅದರಲ್ಲಿ ಇಂಡಿಯಾ ವಿನ್ ಆಗಲೇಬೇಕಾಗುತ್ತೆ T20 world cup ಅನ್ನು ಹೊಡಿಬೇಕು ಅಂದ್ರೆ. ಮತ್ತೆ ಈಗ ನಮ್ಮ ಇಂಡಿಯಾದ ಕೆಲವೊಂದು ಪ್ಲೇಯರ್ಗಳು ನೆನ್ಸ್ಕೊಂಡ್ರೆ ನಮಗೆ ಭಯ ಆಗ್ತದೆ. ಯಾರು ಅಭಿಷೇಕ್ ಶರ್ಮಾ ಅಂತೂ ಫುಲ್ಲು ಫಾರ್ಮಲ್ಲೇ ಎಲ್ಲ 3ಕ್ಕೆ 3 ಮ್ಯಾಚಲ್ಲಿ ಕೂಡ ಅಷ್ಟೇ, ನಿನ್ನೆ ಮ್ಯಾಚು ಸೇರಿ 3 ಮ್ಯಾಚಲ್ಲೂ ಕೂಡ ಅಷ್ಟೇ 0 0 0, USA ಮೇಲೂ ಕೂಡ 0, ಪಾಕ್ ಮೇಲೆ 0, ನಿನ್ನೆ ನೆದರ್ಲ್ಯಾಂಡ್ ಮೇಲಂತೂ ಕೇಳಂಗಿಲ್ಲ, ಫುಲ್ಲು 0 0 ಗುದ್ಬಿಟ್ಟಿದ್ರೆ. ಒಂಥರ 0ಗೆ ಬ್ರ್ಯಾಂಡ್ ಅಂಬಾಸಿಡರ್ ಆದಂಗೆ ಆಗ್ಬಿಟ್ಟಿದ್ದಾರೆ ಅಭಿಷೇಕ್ ಶರ್ಮಾ. ಅದಾದ್ಮೇಲೆ ಅಭಿಷೇಕ್ ಶರ್ಮಾನ ಬಿಟ್ಟು ಸಂಜು ಸ್ಯಾಮ್ಸನ್ ಹಾಕೊಳ್ಳೋಣ ಅಂದ್ರೆ ಸಂಜು ಸ್ಯಾಮ್ಸನ್ ಕೂಡ ಅಷ್ಟೇ ಅದೇ ಕೆಟಗರಿಗೆ ಸೇರ್ಕೊಂಡ್ಬಿಟ್ಟಿದ್ದಾರೆ. ಯಾರೋ ಇಬ್ರು ಕೂಡ ಫಾರ್ಮಲ್ಲಿ ಇಲ್ಲ. ಈಗ ಸೂರ್ಯಕುಮಾರ್ ಯಾದವ್ರಿಗೆ ಒಂದು ಟೆನ್ಷನ್ ಕೂಡ ಸ್ಟಾರ್ಟ್ ಆಗ್ಬಿಟ್ಟಿದೆ. ಏನಪ್ಪ ಇದು, ಈ ತರ ಸೂಪರ್ 8ಗೆ ಕ್ವಾಲಿಫೈ ಕೂಡ ಆಗ್ಬಿಟ್ಟಿದ್ವಿ, ನೆಕ್ಸ್ಟ್ ಏನಾದ್ರು ಇದೇ ರೀತಿ ಪರ್ಫಾರ್ಮೆನ್ಸ್ ಅಂದ್ರೆ ಫಾರ್ಮನ್ನ ಕಂಟಿನ್ಯೂ ಮಾಡಿದ್ರು ಅಭಿಷೇಕ್ ಶರ್ಮಾ ಅಂದ್ರೆ ಏನ್ ಕತೆ, T20 world cup ಇಂದ ಕಪ್ಪೆತ್ತಕ್ಕಾಗತ್ತಾ ನಿಜವಾಗ್ಲೂ ಅಂತ ಆ ಥರ ಒಂದು ಯೋಚನೆ ಕೂಡ ಮಾಡ್ತಾರೆ ಸೂರ್ಯಕುಮಾರ್ ಯಾದವ್. ನೋಡ್ಬೇಕು ಇಲ್ಲಿ ಅಷ್ಟರ ಒಳಗೆ ಅಂದ್ರೆ ಇನ್ನು ನೆಕ್ಸ್ಟು ಯಾವ್ದಪ್ಪ ಭಾನುವಾರ ಫೆಬ್ರವರಿ 22ಕ್ಕೆ ಮ್ಯಾಚ್ ಕೂಡ ಇರುವಂಥದ್ದು. ಅಷ್ಟರ ಒಳಗೆ ಚೆನ್ನಾಗಿ ಪ್ರಾಕ್ಟೀಸನ್ನು ಮಾಡಿ ಫಾರ್ಮನ್ನು ವಾಪಸ್ ಅಂದರೆ ಕಮ್ಬ್ಯಾಕ್ ಮಾಡಿದ್ರು ಅಂದರೆ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ. ಇಲ್ಲಾಂದರೆ ಸೂಪರ್ 8 ಗೋವಿಂದಯ ನಮಃ ಅಂತ ಅನ್ಬೇಕಾಗ್ತದೆ. ಸೊ ಇಲ್ಲೂ ಕೂಡ ಅಷ್ಟೇ, ಈಗ ಸೂಪರ್ 8ಗೆ ಟೀಮ್ಸ್ಗಳು ಕ್ವಾಲಿಫೈ ಕೂಡ ಆಗಿದೆಯಲ್ಲ, ಇಲ್ಲಿ ಎರಡು ಗ್ರೂಪ್ಸ್ ಆಗಿ ಡಿವೈಡ್ ಕೂಡ ಮಾಡ್ತಾರೆ. ಅಂದ್ರೆ ಇಷ್ಟು ದಿನ ಯಾವ ತರ ಇತ್ತು ಅಂದ್ರೆ ಗ್ರೂಪ್ A, B, C, D ಅಂತ ಇತ್ತು. ಇದರಲ್ಲಿ ಟೀಮ್ಸ್ಗಳು ಡಿವೈಡ್ ಕೂಡ ಆಗಿತ್ತು. ಆದ್ರೆ ಈಗ ಅದರಲ್ಲಿ 4ರಿಂದ 2 ಗ್ರೂಪ್ಗೆ ಕೂಡ ಮಾಡಿದ್ರೆ, ಅಂದ್ರೆ ಗ್ರೂಪ್ 1 ಮತ್ತೆ ಗ್ರೂಪ್ 2 ಅಂತ. ಅದರಲ್ಲಿ ಯಾವ್ಯಾವ ಟೀಮ್ಸ್ ಗಳಿರುತ್ತೆ ಅಂದ್ರೆ ಗ್ರೂಪ್ 1 ಅಲ್ಲಿ India, South Africa, West Indies ಮತ್ತೆ ಜಿಂಬಾಬ್ವೆ ಇರುತ್ತೆ. ಮತ್ತೆ ಗ್ರೂಪ್ 2 ಅಲ್ಲಿ ಇಂಗ್ಲೆಂಡ್, ನ್ಯೂಜಿಲೆಂಡ್, ಪಾಕಿಸ್ತಾನ, ಅದಾದ್ಮೇಲೆ ಶ್ರೀಲಂಕಾ ಕೂಡ ಇರುವಂತದ್ದು. ಆದ್ರೆ ಇಲ್ಲಿ ಯಾವುದೇ ಕಾರಣಕ್ಕೂ ಇಂಡಿಯಾ ಮತ್ತೆ ಪಾಕಿಸ್ತಾನ ಮುಖಾಮುಖಿ ಆಗಲ್ಲ, ಮತ್ತೆ ಮ್ಯಾಚ್ ಕೂಡ ಬರೋದಿಲ್ಲ. ಏನಕ್ಕೆ ಹೇಳ್ತಿದ್ದೀನಿ ಅಂದ್ರೆ ಈಗ ಗ್ರೂಪ್ 1 ಅಂದ್ರೆ ಆ ಗ್ರೂಪ್ ಅಲ್ಲಿ 4 ಟೀಮ್ ಕೂಡ ಇದೆಯಲ್ಲ, ಆ 4 ಟೀಮ್ ನಡುವೆ ಮಾತ್ರ ಮ್ಯಾಚ್ ಆಗುವಂಥದ್ದು. ಗ್ರೂಪ್ 2 ಅಂದ್ರೆ ಕೂಡ ಅಷ್ಟೇ, ಈಗ ಆ ಗ್ರೂಪ್ ಅಲ್ಲಿ ಯಾವ್ಯಾವ ಟೀಮ್ಸ್ ಗಳಿದೆ ಆ ಟೀಮ್ ಮಧ್ಯೆ ಮಾತ್ರ ಮ್ಯಾಚ್ ಆಗುವಂಥದ್ದು. ಈಗ ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ ಗ್ರೂಪ್ 1 ಅಲ್ಲಿ ಯಾವ್ದಿದೆ, ಇಂಡಿಯಾ ಇದೆ, ಅದಾದ್ಮೇಲೆ ಸೌತ್ ಆಫ್ರಿಕಾ ಇದೆ, ಅದಾದ್ಮೇಲೆ ವೆಸ್ಟ್ ಇಂಡೀಸ್ ಇದೆ, ಅದಾದ್ಮೇಲೆ ಜಿಂಬಾಬ್ವೆ ಕೂಡ ಇದೆ. ಈಗ ಗ್ರೂಪ್ 1 ಅಲ್ಲಿ ಕೇವಲ ಇಂಡಿಯಾ ಮತ್ತೆ ಸೌತ್ ಆಫ್ರಿಕಾ ಈ ತರ ಮ್ಯಾಚ್ ಬೀಳುವಂಥದ್ದು. ಅದ್ರ ಬದಲಾಗಿ ಗ್ರೂಪ್ 1 ಇಂದ ಗ್ರೂಪ್ 2 ಅಲ್ಲಿರುವ ಗ್ರೂಪ್ ಟೀಮ್ಸ್ ಗಳಿಗೆ ಯಾವುದೇ ಕಾರಣಕ್ಕೂ ಮ್ಯಾಚ್ ಬೀಳೋದಿಲ್ಲ. ಹಾಗಾಗಿ ಇದರಿಂದ ನಮ್ಗೆ ಇಲ್ಲಿ ಮ್ಯಾಚ್ ಅಂದ್ರೆ ಇಂಡಿಯಾ ಮತ್ತೆ ಪಾಕಿಸ್ತಾನ ನಡುವೆ ಮ್ಯಾಚ್ ನೋಡಕ್ ಸಿಗೋದಿಲ್ಲ. ಆದ್ರೆ ಒಂದೇ ಒಂದು ಚಾನ್ಸ್ ಇದೆ. ಈ ಚಾನ್ಸ್ ಅಲ್ಲಿ ನಮ್ಗೆ ಇಂಡಿಯಾ ಮತ್ತೆ ಪಾಕಿಸ್ತಾನ ಮ್ಯಾಚ್ ನೋಡಕ್ ಸಿಗ್ಬೋದು. ಅದು ಯಾವ ತರ ಅಂದ್ರೆ ಈ ಎರಡು ಗ್ರೂಪ್ ಅಲ್ಲಿ ಕೂಡ ಅಷ್ಟೇ ಸಪರೇಟ್ ಸಪರೇಟ್ ಆದ ಒಂದು ಪಾಯಿಂಟ್ಸ್ ಟೇಬಲ್ ಕೂಡ ಇರುತ್ತೆ. ಈ ಪಾಯಿಂಟ್ಸ್ ಟೇಬಲ್ ಅಲ್ಲಿ ನಮ್ಮ ಇಂಡಿಯಾ ಮತ್ತೆ ಇಲ್ಲ ಪಾಕಿಸ್ತಾನ ಆ ಪಾಯಿಂಟ್ಸ್ ಟೇಬಲ್ ಅಲ್ಲಿ ಫಸ್ಟ್ನೇ ಪ್ಲೇಸ್ ಅಂದ್ರೆ ಎರಡನೇ ಪ್ಲೇಸ್ ಅಲ್ಲಿ ಕಾಣಿಸ್ಕೊಂತು ಅಂದ್ರೆ ಲಾಸ್ಟ್ ಸೆಮಿಫೈನಲ್ ಅಲ್ಲಿ ಒಂದು ಆಪ್ಷನ್ ಕೂಡ ಸಿಗುತ್ತೆ ನಮ್ಗೆ. ಈಗ ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ ಗ್ರೂಪ್ 1 ಕಡೆಯಿಂದ ನಮ್ಮ ಇಂಡಿಯಾ ಫಸ್ಟ್ನೇ ಪ್ಲೇಸ್ ಅಲ್ಲಿ ಕಾಣಿಸ್ಕೊಂತ ಅಂದ್ರೆ ಪಾಯಿಂಟ್ಸ್ ಟೇಬಲ್ ಅಲ್ಲಿ ಫಸ್ಟ್ನೇ ಪ್ಲೇಸ್ ಅಲ್ಲಿ ಕಾಣಿಸ್ಕೊಂತ ಅಂದ್ಕೊಳ್ಳಿ. ಅದಾದ್ಮೇಲೆ ಪಾಕಿಸ್ತಾನದ ಕಡೆಯಿಂದ ಅಂದ್ರೆ ಗ್ರೂಪ್ ಪಾಕಿಸ್ತಾನ ಅಂತ ಇದೀನಿ, ಗ್ರೂಪ್ 2 ಅಲ್ಲಿ ಪಾಕಿಸ್ತಾನ ಎರಡನೇ ಪ್ಲೇಸ್ ಅಲ್ಲಿ ಕಾಣಿಸ್ಕೊಂತ ಅಂದ್ಕೊಳ್ಳಿ. ಅವಾಗ ಏನಾಗುತ್ತೆ ಅಂದ್ರೆ ಸೆಮಿಫೈನಲ್ ಅಲ್ಲಿ ಇಂಡಿಯಾ ಮತ್ತೆ ಪಾಕಿಸ್ತಾನ ಮತ್ತೆ ಮ್ಯಾಚ್ ಕೂಡ ಬೀಳುವಂತದ್ದು. ಅವಾಗ ನಾವು ಇಂಡಿಯಾ ಮತ್ತೆ ಪಾಕಿಸ್ತಾನ ಮತ್ತೆ ಒಂದು ಹೈ ವೋಲ್ಟೇಜ್ ಮ್ಯಾಚ್ ಅನ್ನ ನೋಡಕ್ಕೆ ಸಿಗುತ್ತೆ, ಒಳ್ಳೆ ಮಜಾ ಕೂಡ ಮಾಡಬಹುದು. ಇನ್ ಕೇಸ್ ಅದರಲ್ಲಿ ಪಾಕಿಸ್ತಾನ ಮಿಡಲ್ ಅಲ್ಲೇ ಸೋತ್ಬಿಟ್ಟು ಇಲ್ಲಾಂದ್ರೆ ಯಾವ್ದಾರ ಒಂದು ಮ್ಯಾಚ್ ಅನ್ನ ಸೋತ್ಬಿಟ್ಟು ಹೊರಗೋಯ್ತು ಅಂದ್ರೆ ನಮ್ಗೆ ಇಲ್ಲಿ ಯಾವ್ದೇ ಕಾರಣಕ್ಕೂ ಮ್ಯಾಚ್ ಅನ್ನ ನೋಡಕ್ಕೆ ಸಿಗೋದಿಲ್ಲ. ಅದೇ ರೀತಿ ಇಲ್ಲಾಂದ್ರೆ ಪಾಕಿಸ್ತಾನ ಟಾಪ್ 1 ಬಂದ್ಬಿಟ್ಟು ಅಂದ್ರೆ ಗ್ರೂಪ್ 2 ನ ಪಾಯಿಂಟ್ಸ್ ಟೇಬಲ್ ಟಾಪ್ 1 ಗೆ ಬಂದ್ಬಿಟ್ಟು ಅದಾದ್ಮೇಲೆ ಇಂಡಿಯಾ ಟಾಪ್ 2 ಅಲ್ಲಿ ಇತ್ತು ಅಂದ್ರೆ ಅವಾಗಲೂ ಕೂಡ ಅಷ್ಟೇ ಸೆಮಿಫೈನಲ್ ನ ನೋಡೋ ಭಾಗ್ಯ ನಮ್ಗೆ ಸಿಗುತ್ತೆ. ಸೊ ಈಗ T20 world cup ಅಲ್ಲಿ ಸೂಪರ್ 8 ಅಲ್ಲಿ ಎರಡು ಟೀಮ್ಗಳು ಕೂಡ ಕ್ವಾಲಿಫೈ ಕೂಡ ಆಗಿದೆ. ಆದ್ರೆ ನಮ್ಗೀಗ ಇಂಡಿಯಾ ಮತ್ತೆ ಪಾಕಿಸ್ತಾನ ಮ್ಯಾಚ್ ಅನ್ನ ನೋಡ್ಬೇಕು, ಇನ್ನೊಂದು ಮ್ಯಾಚ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ ಅಂದ್ರೆ ಸೆಮಿಫೈನಲ್ ಅಂದ್ರೆ ಫೈನಲ್ ಒಂದು ಚಾನ್ಸ್ ಕೂಡ ಇರುವಂತದ್ದು. ಮ್ಯಾಚ್ ಸೆಟ್ ಆಯ್ತು ಅಂದ್ರೆ ಸೆಮಿಫೈನಲ್ ಸೆಟ್ ಕೂಡ ಆಗುತ್ತೆ. ಬಟ್ ಅಷ್ಟೊತ್ತಿಗೆ ಪಾಕಿಸ್ತಾನದವರು ಯಾರು ಒಳ್ಳೊಳ್ಳೆ ಟೀಮ್ಸ್ ಗಳು ಕೂಡ ಇದೆ. ಗ್ರೂಪ್ 2 ಅಲ್ಲಿ ಇಂಗ್ಲೆಂಡ್ ಇದೆ, ನ್ಯೂಜಿಲೆಂಡ್ ಇದೆ, ಶ್ರೀಲಂಕಾ ಕೂಡ ಇದೆ. ಮೂರು ಕೂಡ ಬೆಂಕಿ ಟೀಮ್ಸ್ ಗಳು ಕೂಡ ಆಗಿದೆ. ಸೊ ಈ ಟೀಮ್ಗಳ ಮೇಲೆ ನನ್ನ ಮಕ್ಕಳು ಆಡೋದು ಅಷ್ಟರಲ್ಲೇ ಇದೆ. ಏನಾದ್ರು ಪಾಪರ್ ಟೀಮ್ಗಳು ಪಾಪ ಸಿಕ್ಬಿಟ್ರೆ, ಲೈಕ್ ಈಗ ನೆದರ್ಲ್ಯಾಂಡ್ ಆಗಿರ್ಬೋದು, ಓಮನ್ ಆಗಿರ್ಬೋದು, ಈ ತರ ಒಂದು ಟೀಮ್ಸ್ ಗಳು ಸಿಕ್ಬಿಟ್ರೆ, ಅದಾದ್ಮೇಲೆ ನಿನ್ನೆ ಒಂದು ಮ್ಯಾಚ್ ವಿನ್ ಆದ್ರಲ್ಲ ನಮೀಬಿಯಾ ಮೇಲೆ, ಆ ತರ ಸಿಕ್ಬಿಟ್ರು ಅಂದ್ರೆ ಮಾತ್ರ ಅವರು ಚಚ್ಚಿ ಬಿಸಾಕುವಂಥದ್ದು. ಹ್ಯೂಜ್ ರನ್ ರೇಟ್ ಇಂದ ಪಾಪ ಟೀಮ್ ಮೇಲೆ ವಿನ್ ಕೂಡ ಆಗಿರುವಂಥದ್ದು. ಅದೇ ಈ ತರ ಸ್ಟ್ರಾಂಗ್ ಟೀಮ್ಗಳು ನ್ಯೂಜಿಲೆಂಡ್ ಆಗಿರ್ಬೋದು, ಶ್ರೀಲಂಕಾ ಆಗಿರ್ಬೋದು, ಇಂಗ್ಲೆಂಡ್ ಆಗಿರ್ಬೋದು, ಇದ್ರ ಮೇಲೆ ಬಿದ್ಬಿಡ್ತು ಅಂದ್ರೆ ಮೋಸ್ಟ್ಲಿ ಫಸ್ಟಿಗೆ ಅವರು ಔಟ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ನೋಡ್ಬೇಕು ಏನಾಗುತ್ತೆ ಅಂತ. I hope ಈ ವಿಡಿಯೋದಿಂದ ನಿಮಗೆ ಡೌಟ್ ಕ್ಲಿಯರ್ ಆಗಿದೆ ಅನ್ಸುತ್ತೆ. ಒಂದೇ ಒಂದು ಚಾನ್ಸ್ ಇದೆ, ಅದು ಸೆಮಿಫೈನಲ್ಗೆ ಬಂತು ಅಂದ್ರೆ ಅದು ಪಾಯಿಂಟ್ಸ್ ಟೇಬಲ್ ಅಲ್ಲಿ ವೇರಿಯೇಷನ್ ಆಗ್ಬಿಟ್ಟು ಸೆಮಿಫೈನಲ್ಗೆ ಬಂತು ಅಂದ್ರೆ ಅಲ್ಲಿ ಒಂದು ಮ್ಯಾಚ್ ನಮಗೆ ನೋಡಕ್ಕೆ ಸಿಗುವಂಥದ್ದು ಇಂಡಿಯಾ ಮತ್ತೆ ಪಾಕಿಸ್ತಾನ. ಏನನ್ಸುತ್ತೆ ನಿಜವಾಗ್ಲೂ ಪಾಕಿಸ್ತಾನ ಪಾಯಿಂಟ್ಸ್ ಟೇಬಲ್ ಅಲ್ಲಿ ಎರಡನೇ ಪ್ಲೇಸಿಗೆ ಬರುತ್ತಾರೆ ಅಂದ್ರೆ ಫಸ್ಟ್ನೇ ಪ್ಲೇಸಿಗೆ ಬರುತ್ತಾ? ಏನನ್ಸುತ್ತೆ ನಿಮಗೆ? ಕಾಮೆಂಟ್ ಮಾಡಿ. ಇದೇ ರೀತಿ ಹೆಚ್ಚಿನ ಕ್ರಿಕೆಟ್ ಕಂಟೆಂಟ್ಗಾಗಿ ಚಾನಲ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಇನ್ನೊಂದು ಫ್ರೆಶ್ ಕಂಟೆಂಟ್ ಜೊತೆ. ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. Thank you for watching. Jai Hind, Vande Mataram.